ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಹಿರಂಡಹಳ್ಳಿ ಗ್ರಾಮದಲ್ಲಿ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ನಿರ್ಮಿಸಿದ ಬೃಹತ್ ಗಾತ್ರದ ಅಂಬೇಡ್ಕರ್ ಪುತ್ಥಳಿ ಲೋಕಾರ್ಪಣೆಯನ್ನ ದಲಿತ ನಾಯಕ ಮಾವಳಿ ಶಂಕರ್ ನೇತೃತ್ವದಲ್ಲಿ ಉದ್ಘಾಟನೆಯನ್ನ ಮಾಡಲಾಯಿತು. ಇದೇ ವೇಳೆ ಅಂಬೇಡ್ಕರ್ ಅಭಿಮಾನಿಗಳಿಂದ ಅಂಬೇಡ್ಕರ್ ಅವರ ಶಿಲೆಯನ್ನ ಮೆರವಣಿಗೆ, ಬೈಕ್ ರ್ಯಾಲಿಯಲ್ಲಿ ಮೆರವಣಿಗೆ ಉದ್ದಕ್ಕೂ ಅಂಬೇಡ್ಕರ್ ಗೀತೆಗಳಿಗೆ ಯುವಕರು ಕುಣಿದು ಕುಪ್ಪಳಿಸಿದ್ರು. ಎಲ್ಲೆಡೆ ಬೃಹತ್ ಆಕಾರದ ನೀಲಿ ಧ್ವಜಗಳು ರಾರಾಜಿಸಿದ್ವು. ನೀಲಿ ಸೀರೆಯನ್ನುಟ್ಟು ಮಹಿಳೆಯರು ನೀಲಿ ಶಾಲುಗಳನ್ನು ಹಾಕಿಕೊಂಡು ಹೋರಾಟ ಪುರುಷರ ಮೆರವಣಿಗೆ ಆಕರ್ಷಣೀಯವಾಗಿತ್ತು. ಸುಗತ್ ಪಾಲ್ ಬಂತೇಜಿ, ಅನಿರುದ್ಧ ಬಂತೇಜಿ, ಜ್ಞಾನ ಪ್ರಕಾಶ್ ಸ್ವಾಮಿ, ನಿಜಗುಣಾನಂದ ಸ್ವಾಮಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ರು.
ದಲಿತರ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಉದ್ಘಾಟನೆ ಮಾಡಬೇಕಂತ ನಮ್ಮದು ಸುಮಾರು ವರ್ಷಗಳಿಂದ ಒಂದು ಕನಸು ಈ ದಿನ ನನಸಾಗಿದೆ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಈ ಕಾರ್ಯಕ್ರಮವನ್ನು ರೂಪಿಸಿ ಈ ದಿನ ಇಪ್ಪತ್ತೈದು ಎರಡು ಸಾವಿರ ಸ ಇಪ್ಪತ್ನಾಲ್ಕರಲ್ಲಿ ನಾವು ಈ ಕಾರ್ಯಕ್ರಮವನ್ನು ರೂಪಿಸಿ ಈ ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಾವು ಯಾರೇ ವ್ಯಕ್ತಿಗಳಿಗೆ ನಾವು ಭೇಟಿ ಕೊಟ್ಟು ಅವರಿಗೆ ನಾವು ಆಹ್ವಾನ ಕೊಟ್ಟಿದ್ದಕ್ಕೆ ರಾಜ್ಯ ರಾಜಕೀಯ ವ್ಯಕ್ತಿಗಳಾಗಲಿ, ಸಂಘಟನೆಗಳ ರಾಜ್ಯಾಧ್ಯಕ್ಷಗಳಾಗಲಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ಸು ಮಾಡಿಕೊಡ್ತಾ ಇದ್ದಾರೆ. ನಮ್ಮ ನಮ್ಮ ಹಿರಂಡಹಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ತುಂಬ ಹೃದಯ ಅಭಿನಂದನೆ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್. ಹಾಗೂ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷ ಮಾಜಿ ದಿವಂಗತ ಜಿಗಣಿ ಶಂಕರ್ ಸಾಹೇಬರ ಪುತ್ರರಾದಂಥ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ತುಂಬ ತುಂಬ ಅಭಿಮಾನ ಸಂತೋಷ ತಂದಿದೆ. ಅವ್ರಿಗೂ ಕೂಡ ಈ ಕ ಸಂಬಂಧ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಆ, ಪಾಲ್ಗೊಂಡಿರುವಂಥ ಹಲವಾರು ಹಿರಿಯ ನಾಯಕರು, ಮಾವಳ್ಳಿ ಶಂಕರ್ ಅವರು, ಆ, ಆನೇಕಲ್ ಕೃಷ್ಣಪ್ಪ ಅವರು, ಎಮ್ ಎಲ್ ಸಿ ನಾರಾಯಣಸ್ವಾಮಿ ಅವರು ಆ, ಭಾಗವಹಿಸಿರೋದ್ರಿಂದ, ಕಾಂಗ್ರೆಸ್ ಮುಖಂಡರು ಭಾಗವಹಿಸಿರೋದ್ರಿಂದ ತುಂಬ ಖುಷಿ ಆಗುವಂಥ ವಿಷ ವಿಷಯ. ಹಿರಂಡಹಳ್ಳಿ ಭಾಗದಲ್ಲಿ ಇಷ್ಟು ಒಗ್ಗಟ್ಟಾಗಿ ಮಾಡ್ತಾರೆ ಅನ್ನೋದು ನಮಗೆ ಊಹಿಸಿ ಊಹಿಸಲಿಲ್ಲ. ಅದಕ್ಕಾಗಿ ಈ ಎಲ್ಲ ಈ ರೀತಿ ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಹೋಬಳಿಗಳಲ್ಲಿ ಈ ಒಗ್ಗಟ್ಟು ಪ್ರದರ್ಶನ ಮಾಡಿದ್ರೆ ಮ- ಮುಂದಿನ ಕಾಲದಲ್ಲಿ ದಲಿತ ಮುಖ್ಯಮಂತ್ರಿ ಆಗೋದು ಯಾವುದು ಸಂಶಯವಿಲ್ಲ. ಅದಕ್ಕಾಗಿ ಈ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್. ನನ್ನ ಹೆಸರು ಪ್ರಜ್ವಲ್ ಜಗದೀಶ್ ಅಂತ, ಕೆ ಆರ್ ಎಸ್ ಪಕ್ಷದ ರಾಜ್ಯಾಧ್ಯಕ್ಷ. ಹಲವಾರು ವರ್ಷಗಳ ಕಾಲದಿಂದ ಈ ಕನಸು ಈ ಇವತ್ತು ನನಸಾಗಿದೆ. ಈ ಭಾಗದ ದಲಿತ ನಾಯಕರು, ಸಂಘಟನೆಗಳೆಲ್ಲ ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅಂಬೇಡ್ಕರ್ ಸಾಹೇಬರ ಸಿದ್ಧಾಂತಗಳನ್ನು ಈ ಕಾವೇರಪ್ಪ ಅಂತ ನಾಯಕರು ಹಾಗೂ ಈ ಭಾಗದ ದಲಿತ ನಾಯಕರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಆ, ಭರವಸೆ ಮೂಡಿದೆ. ಜೈ ಭೀಮ್.
ಕ್ಷೇತ್ರ ಬಿದರಹಳ್ಳಿ ಹೋಬಳಿ ಹಿರಂಡಹಳ್ಳಿಯಲ್ಲಿ ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಇವತ್ತು ಲೋಕಾರ್ಪಣೆ ಆಗಿದೆ. ಈ ಲೋಕಾರ್ಪಣೆಗೆ ಇಲ್ಲಿ ಸಾವಿರಾರು ಲಕ್ಷಾಂತರ ಜನ ಸೇರಿದ್ದಾರೆ. ತುಂಬಾ ಸಂತೋಷ ಪಡ್ತಕ್ಕಂಥ ಸಂಗತಿ. ಇಡೀ ದಲಿತರೇ ಅಲ್ಲ, ಇಡೀ ಭಾರತವೇ ಸಂತೋಷ ಪಡ್ತಕ್ಕಂಥ ಸಂಗತಿ. ಯಾಕೆ ಅಂತಂದ್ರೆ ಭಾರತ ಅಂತಂದ್ರೆ ಜಾತಿಗಳ ದೇಶ. ಅದೇ ರೀತಿ ಜಾತಿಗಳ ದೇಶದಲ್ಲಿರ್ತಕ್ಕಂಥ ಒಂದು ಹಿರಂಡಹಳ್ಳಿ ಗ್ರಾಮ ಅನ್ನೋ ಗ್ರಾಮದಲ್ಲಿ ಒಂದು ಗ್ರಾಮ ಇದೆ ಅಂತಂದ್ರೆ ಆ ಗ್ರಾಮದಲ್ಲಿ ಮೂಢನಂಬಿಕೆ, ಅಸ್ಪೃಶ್ಯತೆ ಆಚರಣೆ, ಪಾಳೆಗಾರಿಕೆ, ಜಾತಿ ಭೇದ, ಲಿಂಗ ಪದ್ಧತಿಗಳು, ವೇದ ವರ್ಣಗಳ ಉಪಾಸತನಗಳ ಒಂದು ಪಾಲನೆ ಮಾಡೋ ಅಂಥದ್ದೇನಿದೆ, ಮೂಢನಂಬಿಕೆಗಳು, ಎಡಪಂಥೀರು ಪಡಪಂಥೀರು ಬ ಬಲಪಂಥೀರು ಮತ್ತು ಭೇದ ಭಾವ, ಕೀಳು ಮೇಳು ತಾರತಮ್ಯ ಅಂತಕ್ಕಂಥದ್ದು ಎಲ್ಲವೂ ಕೂಡ ಒಂದು ಊರಲ್ಲಿ ಇರ್ತದೆ. ಇದೆಲ್ಲವನ್ನು ಕೂಡ ಹೋಗಲಾಡಿಸಬೇಕು ಅನ್ನೋದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೋರಾಟ ಆಗಿತ್ತು, ಸಂವಿಧಾನದ ಸಿದ್ಧಾಂತವನ್ನು ಆಗಿದೆ. ಆದ್ರೆ ಒಂದು ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿ ಪ್ರತಿಮೆ ಅನಾವರಣ ಆಗುತ್ತೆ ಅಂತಂದ್ರೆ, ಅಲ್ಲೊಂದು ಸ್ಟ್ಯಾಚು ಬಂದಿದೆ ಅಂತಂದ್ರೆ, ಈ ಎಲ್ಲಾ ಮೂಢನಂಬಿಕೆಗಳನ್ನು ಒದ್ದು ಒದ್ದು ಓಡಿಸೋದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿಂತ್ಕೊಳ್ಳೋದು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಇವತ್ತು ಈ ಗ್ರಾಮದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಉದ್ಘಾಟನೆ ಆಗಿದೆ. ಇದು ಹಿರಂಡಹಳ್ಳಿ ಹಿರಂಡಹಳ್ಳಿ ಗ್ರಾಮದಲ್ಲಿ ಉದ್ಘಾಟನೆ ಆಗಿದೆ.
ಯಾವ ಗ್ರಾಮ ಸರ್?
ಈ ಕಾರ್ಯಕ್ರಮಕ್ಕೆ ನಾವು ಮೂಲ ನಿವಾಸಿ ಅಂಬೇಡ್ಕರ್ ಸಂಘದಿಂದಲೂ ನಮ್ಮ ಭಾರತೀಯ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಚಿನ್ನಿ ಅವರವರು ಹಾಗೂ ನಮ್ಮೆಲ್ಲ ಸ್ನೇಹಿತರುಗಳು, ಮುಖಂಡರುಗಳು, ಈ ಗ್ರಾಮದ ಹಿರಿಯ ಮುಖಂಡರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಬಹಳಷ್ಟು ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ನಮ್ಮ ರಾಮಸ್ವಾಮಣ್ಣವರು ಕೂಡ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಕಷ್ಟಪಟ್ಟವ್ರೆ, ಒತ್ತು ಕೊಟ್ಟವ್ರೆ, ದುಡ್ದವ್ರೆ. ನಾವೆಲ್ಲರೂ ಕೂಡ ಹೇಳೋದಿಷ್ಟೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೇವರಿಗೆ ಸಮಾನ ಅಲ್ಲ, ಸ್ಟ್ಯಾಚು ಇಕ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೋಗೋದಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳೇನಿತ್ತು, ಎಲ್ಲರೂ ಕೂಡ ಸಮಾನವಾಗಿ ಬಾಳಬೇಕು, ಸಮಾನವಾಗಿ ಬದುಕಬೇಕು, ಜಾತಿ ಭೇದಗಳು ಮೂಢನಂಬಿಕೆಗಳನ್ನ ವಿರೋಧ ಮಾಡ್ತಾ ಎಲ್ಲರೂ ಒಂದಾಗಿ ದೇಶವನ್ನ ರಕ್ಷಣೆ ಮಾಡಿ ದೇಶದಲ್ಲಿರ್ತಕ್ಕಂಥ ಸಿರಿ ಸಂಪತ್ತನ್ನ ಎಲ್ಲರೂ ಹಂಚಿಕೊಂಡು ತಿನ್ನೋದ್ರ ಮುಖಾಂತರವಾಗಿ ಸಮಾನವಾಗಿ ಬದುಕಬೇಕು. ಬಡವ, ಬಲ್ಲಿಗ, ಶ್ರೀಮಂತ ಅನ್ನೋ ಭೇದಗಳು ಇರಬಾರ್ದು, ಎಲ್ಲರೂ ಕೂಡ ಸಮಾನವಾಗಿರ್ಬೇಕು ಅನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಆಶಯ ಆಗಿದೆ. ಅದೇ ನಮ್ಮೆಲ್ಲರ.
ಸಮಿತಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹುಡಿಚಿನ್ನಿ. ಇವತ್ತೇನು ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಿದರಹಳ್ಳಿ ಹೋಬಳಿಯ ನಮ್ಮ ಸ್ಥಳೀಯ ಗ್ರಾಮವಾದ ಹಿರಂಡಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನಮ್ಮ ಎಲ್ಲ ಮುಖಂಡರುಗಳು, ಹಿರಂಡಹಳ್ಳಿ ಅಲ್ಲದೆ ಸ್ಥಳೀಯ ಅಕ್ಕಪಕ್ಕ ಗ್ರಾಮದ ಎಲ್ಲ ಮುಖಂಡರುಗಳು ಸೇರಿ ಅದ್ಭುತವಾಗಿ ಇವತ್ತು ನಿನ್ನೆ ಏನು ಬಿದರಹಳ್ಳಿ ಜಾತ್ರೆ ಅಂತ ಹೇಳ್ತಾ ಇದ್ರು, ನಿಜವಾಗ್ಲೂ ನಾನು ಆ ಜಾತ್ರೆ ನೋಡಿಲ್ಲ. ಆದರೆ ಇವತ್ತು ಹಿರಂಡಹಳ್ಳಿ ಗ್ರಾಮದಲ್ಲಿ ಬಿದರಹಳ್ಳಿ ಜಾತ್ರೆಗಿಂತ ಹೆಚ್ಚಾಗಿ ಇಲ್ಲಿ ಕಂಡು ಬರ್ತಾ ಇರೋದು ಇದೇನಂದ್ರೆ ಈ ನಿಜವಾದ ದೇವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಾತ್ರೆ ಅಂತೇಳಿ ಹೇಳಕ್ಕೆ ಬಯಸ್ತೀನಿ ಸ್ನೇಹಿತರೆ ನಾನು. ಯಾಕೆಂದ್ರೆ ಇಂಥ ಜಾತ್ರೆಗಳು ಬೇಕು ಬೇಕು. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ತಾರತಮ್ಯಗಳು ಏನು, ನಮ್ಮಲ್ಲಿ ಇರ್ತಕ್ಕಂಥ ಭೇದ ಭಾವ, ನಮ್ಮ ಎಲ್ಲ ಜಾತಿ ಜನಾಂಗವನ್ನು ಎಣಿಸುವಂತ ಒಂದು ಈ ಒಂದು ಭಾಗದಲ್ಲಿ ಹಳ್ಳಿ ಗ್ರಾಮ ಹಳ್ಳಿಗಳಲ್ಲಿ ಪ್ರತ್ಯೇಕವಾಗಿ ಜಾತಿಯನ್ನು ಎಣಿಸೋದು ಹೆಚ್ಚಾಗಿರುತ್ತೆ. ಅದನ್ನ ಹೋಗಲಾಡಿಸ್ಬೇಕಾದ್ರೆ, ಸಮಾನತೆ ಬರ್ಬೇಕಾದ್ರೆ ಇಲ್ಲಿ ಎಲ್ಲಾ ಜಾತಿಗಳು ಸೇರಿ ಒಂದು ಬೆಂಬಲ ಕೊಟ್ಟು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಒಂದು ಒಂದಾಗಿ ಒಗ್ಗಟ್ಟಾಗಿ ಸೇರ್ತಾ ಇದಾರಲ್ಲ, ಅದು ನಿಜವಾದ ಒಂದು ಖುಷಿ ಅನಿಸ್ತಾ ಇದೆ. ಯಾಕೆಂದ್ರೆ ಇವಾಗ ನಮ್ಗೆ ನಮ್ಗೆ ಬೆಂಕಿ ಹಚ್ಚುವಂತ ಕೆಲಸ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ರಿಗೂ ಅವ್ರ ತಿಳುವಳಿಕೆ ಕೊಡ್ಬೇಕಾಗಿರೋದು ಇಷ್ಟೇ, ನಾವೆಲ್ಲರೂ ಒಂದಾಗಿದ್ದೀವಿ, ನಾವೆಲ್ಲರೂ ಅಣ್ಣ ತಮ್ಮಂದ್ರೆ ಒಂದು ಕುಟುಂಬದವರು. ಈಗ ಒಂದು ಕ್ರಿಶ್ಚಿಯನ್ ಕಮಿಟಿ, ಒಂದು ಒಂದು ಕ್ರಿಶ್ಚಿಯನ್ ಅಲ್ಲಿ ನೂರಾರು ಕಮಿಟಿಗಳು ಮಾಡ್ಕೊಂಡಿರ್ತಾರೆ, ಆದ್ರೆ ದೇವ್ರನ್ನ ಪೂಜೆದು ಒಬ್ಬರನ್ನೇ. ಅದೇ ತರ ನಾವು ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ, ನಾವು ಸಮಾನತೆಯಿಂದ ಹೋಗ್ತೀವಿ, ನಾವು ಯಾವುದೇ ಎಡ ಬಲ ಅನ್ನೋದ್ರ ಎಲ್ಲರೂ ಒಂದೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಿಗಳು ಯಾರ್ಯಾರು ಇರ್ಬೋದು, ಅವರೆಲ್ಲ ಒಂದೇ ಜಾತಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಾತಿ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಇವತ್ತಿನ ದಿನ ಏನು ನಮ್ಮ ಜಾತಿಗಳನ್ನ ಕಾಲೆಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸ ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ.
ನಾವು ಮುಂದಿನ ದಿನಗಳಲ್ಲಿ ಈ ಈ ಕ್ಷಣದಿಂದಲೂ ನಾವು ಮುಂದಿನ ಮುಂದಿನಿಂದಲೂ ನಾವು ಅಣ್ಣ ತಮ್ಮಂದ್ರಾಗಿದ್ದೀವಿ. ನಾವು ಉಸಿರಿರೋವರೆಗೂ ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ. ಈ ಕ್ಷೇತ್ರದಲ್ಲಿ ಆದಷ್ಟು ಕೂಡಲೇ ಎಡ ಬಲ ಅಂದಿರ ಯಾರಾದ್ರೂ ಒಬ್ಬರನ್ನ ನಿಲ್ಲಿಸಿ ಗೆಲ್ಸೋದೇ ನಮ್ಮ ಗುರಿ. ನಮ್ಮಲ್ಲಿ ಯಾರಾದ್ರೂ ಒಬ್ರು ಈ ಒಂದು ಅಧಿಕಾರವನ್ನು ಹಿಡಿದ್ರೆ ಈ ಸಮುದಾಯ ಅಲ್ಲ, ಎಲ್ಲರಿಗೂ ನ್ಯಾಯ ಕೊಡುವಂತ ಶಕ್ತಿ ಈ ಒಂದು ಸಮುದಾಯಗಳಿಗಿದೆ. ಯಾಕೆಂದ್ರೆ ಇವತ್ತು ದೇಶವನ್ನ ಕಟ್ಟಿದಂತ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಈ ಪ್ರಪಂಚದ ವಿಶ್ವಮಾನವ ಅನ್ಸ್ಕೊಳ್ಬೇಕಾದ್ರೆ ಈ ಕ್ಷೇತ್ರದಲ್ಲಿ ಒಬ್ಬ ಯಾರಾದ್ರೂ ಒಬ್ಬ ದಲಿತ ಕುಟುಂಬದ ನಾಯಕ ಹುಟ್ಟಿ ಈ ಕ್ಷೇತ್ರದಲ್ಲಿ ಒಬ್ಬ ನಾಯಕನಾದ್ರೆ ಎಲ್ರಿಗೂ ಸಮಾನತೆ ಸಿಗುತ್ತೆ ಅನ್ನೋದೇ ನಮ್ಮ ಗುರಿ, ನಮ್ಮ ಆಸೆ ಕೂಡ.